ಸರ್, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ಸರ್ಕಾರಿ ಗೋಮಾಳ ಪೈಕಿ 5 ಎಕರೆ ಜಮೀನನ್ನು ಆಶ್ರಯ ಯೋಜನೆಗೆ ಕಾಯ್ದಿರಿಸಿ ಮಂಜೂರು ಮಾಡಬೇಕು ಪ್ರಮುಖ ಬೇಡಿಕೆಗಳು ನೀಡಿದೆ. ಮತ್ತು ಬಿಜಾಪುರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದವಾಖಾನೆಗಳು ಸರಿಯಾಗಿಲ್ಲ, ಸರಿಯಾಗಿ ಕೆಲಸ ಮಾಡ್ತಾರೆ ಅಧಿಕಾರಿಗಳು, ಇದೊಂದು. ಆಮೇಲೆ ಅಟ್ರಾಸಿಟಿ ಕೇಸ್ಗಳೆಲ್ಲ ಪೊಲೀಸ್ ಅಧಿಕಾರಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಮತ್ತು ಹೆಣ್ಣು ಮಕ್ಕಳ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದೆ. ಇಂಥ 10 ಹಲವಾರು ವಿಚಾರಗಳ ಮೇಲೆ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದು. ಇದು ಪದಾಧಿಕಾರಿ ಚರ್ಚಿಸಲು ಒಂದು ಅವಕಾಶ ಕೇಳಿದ್ದು. ಒಂದೊಮ್ಮೆ ಇವರು ನಮ್ಮ ಬೇಡಿಕೆ ಈಡೇರಿಸ ನಿರ್ಲಕ್ಷ್ಯ ವಹಿಸಿದ್ರು, ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ.
ಸರ್, ಈಗ ಬಾಗೇವಾಡಿ ತಾಲೂಕಿನಲ್ಲಿ ಇದೆಲ್ಲ ಆಶ್ರಯ ಯೋಜನೆಗೆ ಜಮೀನುಗಳು ಕೇಳಿದಿರಲ್ಲ ಸರ್, ಎಷ್ಟು ಜನ ದಲಿತರಿಗೆ ಮನೆಗಳಿಲ್ಲ, ಎಷ್ಟು ಜನ
360 ಜನಕ್ಕೆ ನಿವೇಶನಗಳಿಲ್ಲ, ಎಲ್ಲ ಹೆಣ್ಮಕ್ಳಿಗೆ ನಿವೇಶನ ಇಲ್ಲ.
ನಿವೇಶನ
ಇದು ಚಳುವಳಿ, ನಾವು ನಿರಂತರ ಚಳುವಳಿಗಳೇ. ಈಗ ರಾಜ್ಯದಲ್ಲಿ ಆಡಳಿತ ಪಕ್ಷ ವಿರೋಧ ಪಕ್ಷ ಇದ್ದರು, ನಾವು ವಿರೋಧ ಪಕ್ಷ ಆಗಿದ್ವಿ. ನಮ್ಮಿಂದ ಆಯ್ಕೆಯಾದಂಥ ಶಾಸಕರು ಜನಪ್ರತಿನಿಧಿ ಯಾರೂ ನಮ್ಮ ಬಗ್ಗೆ ಕೇರ್ ಇರ್ತಾರೆ. ದಲಿತ ಸಂಘರ್ಷ ಸಮಿತಿ ಅನೇಕ ನಾಡುಗಳು ಏರಿಯಾಗಳು ಉಳಿಸಿದ್ವಿ, ಸ್ಮಶಾನ ಉಳಿಸಿದ್ವಿ. ಸ್ಮಶಾನ ಉಳಿಸಬೇಕಾದ್ರೂ ನಾವು ಜನಪ್ರತಿನಿಧಿತ್ವ ಹೋದಂಥ ಪರಿಸ್ಥಿತಿ ಆಗಿದೆ.
ಸರ್?
ಓಟ್ ಹಾಕಿದವರು ರೋಡಲ್ಲಿದ್ದೀವಿ, ಓಟ್ ತಗೊಂಡು ಅಸೆಂಬ್ಲಿಯಲ್ಲಿ ಇದ್ದಾರೆ.
ಸರ್, ಅಲ್ಲಿ ಜನಪ್ರತಿನಿಧಿ ಶಾಸಕರ ಇದು ಶಿವಾನಂದ ಪಾಟೀಲ್ ಅವರು ಈಗ ಸಚಿವರಿದ್ದಾರೆ.
ಹೌದು, ನಾನು ಇಲ್ಲ ಸಲ್ಲಿಸ್ತೀನಿ, ನಾವು ಸಲ್ಲಿಸ್ತೀವಿ.
ಬಟ್ ಅವರಿಗೆ ಇದರ ಬಗ್ಗೆ ಭೇಟಿಯಾಗಿ ಮನವಿ ಸಲ್ಲಿಸಿ ಬಟ್ ಇದ್ರ ಬಗ್ಗೆ
ಮಿನಿಸ್ಟರ್ ಹೋಗ್ತೀವಿ, ಮಿನಿಸ್ಟರ್ ಹೋಗ್ತೀವಿ, ಉಸ್ತುವಾರಿ ಮಿನಿಸ್ಟರ್ಗಳಿಗೆ ಖಂಡಿತ ಹೋಗಿ ಮೀಟ್ ಮಾಡ್ತೀವಿ.
ಓಕೆ ಸರ್, ತಮ್ಮ ಹೆಸರು ಸರ್?
ಎನ್ ಶಂಕರ್, ರಾಜ್ಯ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಸಂಯೋಜಕ.
ಸಂಯೋಜಕ ಎನ್ ಶಂಕರ್ ಸಾಹೇಬರ ಆದೇಶದ ಮೇರೆಗೆ ರಾಜ್ಯಾಧ್ಯಕ್ಷರಾದ ಶಂಕರ್ ಸಾಹೇಬರು ಕೂಡ ಬಂದಿದ್ದಾರೆ ಮತ್ತು ಬೆಳಗಾವಿ ಮತ್ತು ನಮ್ಮ ಎಲ್ಲ ಸಂಘಟನೆ ಪದಾಧಿಕಾರಿಗಳು ಬಂದಿರ್ತಾರೆ. ನಮ್ಮ ಮೂಲತಃ ಹಕ್ಕುಗಳು ಏನದಾವು ನಮಗೆ ಸಿಗ್ತಾ ಇಲ್ಲ, ಸಿಕ್ಕರು ಕೂಡ ಅದರದ ವಂಚಿತ ಆಗಿವಿ. ಮತ್ತು ದಿನನಿತ್ಯ ಮನವಿಯನ್ನು ನಾವು ಕೊಡ್ತಾ ಇದ್ರು ಕೂಡ ದಲಿತರ ಮೇಲೆ ದೌರ್ಜನ್ಯ ಪ್ರತಿದಿನ ಹೆಚ್ಚಾಗ್ತದ, ಆದ್ರೂ ಕೂಡ ಕಮ್ಮಿ ಆಗಿಲ್ಲ. ಈ ನಮ್ಮ ಮನವಿಗೆ ಸ್ಪಂದನೆ ಕೊಟ್ಟು ಅವರು ನೀಲಪ್ಪ ಅಂದ್ರೆ ಮುಂದೆ ಬರೋ ದಿನಗಳ ಉಗ್ರಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಜೈ ಭೀಮ್.
ಸರ್, ಇವತ್ತು ಮೂಲಭೂತ ಸೌಲಭ್ಯಗಳೈತಲ್ಲ, ವಂಚಿತರಾಗಿರುತ್ತೆ ಮನವಿಯನ್ನು ಸಲ್ಲಿಸಾತಿರಲ್ಲ, ಮತ್ತು ಅಂದರೆ ಯಾವ್ಯಾವ ಮೂಲಭೂತ ಸೌಲಭ್ಯಗಳು ಈ ಎಲ್ಲ ವಂಚಿತರಿದ್ದಾರೆ ಅದರಿಂದ?
ಸರ್, ನಮ್ಮದೇ ಸ್ಮಶಾನ ನಮ್ಮದೇ ಆದಂಥ ಇದ್ದಲ್ಲಿ ಮತ್ತೊಂದು ಕಡೆ ತೊಗೊಂಡು ಮತ್ತೊಬ್ರು ಕೊಡ್ತಾರೆ ಸರ್. ಸುಮಾರು ಹಳ್ಳಿಯಲ್ಲಿ ಆಗ್ಯಾವು, ತಾಲೂಕಿನಲ್ಲಿ ಆಗ್ಯಾವು, ಮತ್ತು ಹೋಟೆಲ್ನಲ್ಲಿ ಯಾವ ಹೋಟೆಲ್ ಪ್ರವೇಶ ಇಲ್ಲ. ದಲಿತ ಮತ್ತು ಹುಡುಗರು ಒಂದು ಊರಲ್ಲಿ ಸತ್ರಪ್ಪ ಅಂದ್ರೆ ಹೋಟೆಲ್ಗಳು ಬಂದಾಗ್ತವೆ ಸರ್. ಮದುವೆ ಇತ್ತಪ್ಪ ಅಂದ್ರೆ ಹೋಟೆಲ್ ಬಂದಾಗ್ತಾವೆ. ಸುಮಾರು ನಾವು ಎಲ್ಲ ಅಧಿಕಾರಿಗಳಿಗೆ ನಮ್ಮ ಮನೆಗೆ ಅವ್ರ ಗಮನಕ್ಕೂ ತಂದೀವಿ, ಗಮನಕ್ಕೆ ತಂದರೂ ಕೂಡ ಅವ್ರ ಎಚ್ಚರಿಕೆ ಗೊತ್ತಿಲ್ಲ. ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಕೊಡ್ತೀವಿ. ಕೆಲವೇ ದಿನಗಳಲ್ಲಿ ಇದನ್ನು ಉಗ್ರವಾಗಿ ಹೋರಾಟವನ್ನು ಹಮ್ಮಿಕೊಳ್ತೇವೆ. ಈ ವಿಷಯ ಹೇಳ್ತೇವೆ.
ಹೆಸರು ಸರ್?
ನಾಗೇಶ್ ತಳವಾರ್, ಜಿಲ್ಲಾ ಸಂಚಾಲಕರು, ವಿಜಯಪುರ.
ಓಕೆ.
ನಾವು ಮನವಿ ಕೊಡ್ಬೇಕಂತ ಅಲ್ಲಿ ಮುಂದೆ, ಯಾಕಂದ್ರೆ ಬಸವನ ಬಾಗೇವಾಡಿ ತಾಲೂಕಲ್ಲಿ ಸುಮಾರು ನಮ್ಮ ದಲಿತ ಜನಾಂಗ ಭಾಳ ಇರ್ತದೆ. ಅವ್ರಿಗೆ ಇರ್ಲಿಕ್ಕೆ ಮನೆ ಪನಿ ಏನೂ ಇಲ್ಲ. ಹೀಗಾಗಿ ನಮ್ಗೆ ಅಲ್ಲಿ ಖುಲ್ಲಾ ಜಾಗ ಒಂದು ಟಕ್ಕಳಿಕೆ ಒಳಗೆ 5 ಎಕರೆ ಮಂಜೂರು ಮಾಡ್ಬೇಕಂತೇಳಿ ತಾವು DC ಮುಖಾಂತರ ನಾವು ಮನವಿ ಮಾಡಿದ್ವಿ.
ಮಂಜೂರು
ಇನ್ನೊಂದು ಏನಾಗ್ಬಿಟ್ಟೈತೆ ಅಂದ್ರೆ ನಮ್ಮ ದಲಿತರ ಮೇಲೆ ಭಾಳ ದೌರ್ಜನ್ಯಗಳು ಭಾಳ ಹೆಚ್ಚಾಗ್ಯಾವ. ಇಲ್ಲಿ ಈಗ SC ST atrocity case ಹಾಕಿದ ತಕ್ಷಣ ಅದಕ್ಕೆ ಕೌಂಟ್ರ್ ಕೊಡಿಸ್ತಾರೆ. ಯಾರು ಇದೇ ಡಿಪಾರ್ಟ್ಮೆಂಟ್ದವ್ರೆ ಮಾಡ್ತಾರೆ ಅದನ್ನು. ಡಿಪಾರ್ಟ್ಮೆಂಟ್ದವ್ರು ಅದನ್ನು ತಡೆಗಟ್ಟಬೇಕು, ದಲಿತರಿಗೆ ಒಳ್ಳೆ ನ್ಯಾಯ ಸಿಗಬೇಕು. ಎಷ್ಟೋ ಕೇಸ್ಗಳು ಬಿ ಪಾಲ್ಸ್ ಮಾಡೋಂಥ DYSP ಅವ್ರ ಬಗ್ಗೆ ನಮ್ಗೆ ಭಾಳ ಆರೋಪಗಳು ಕೇಳಿ ಬರತ್ತವೆ. ದಲಿತರ ಮೇಲೆ ಉದ್ದೇಶಪೂರ್ವವಾಗಿ ಅವರೇ ಮಾಡಿಸ್ತಾರೆ ಅಂತೇಳಿ. ಹಿಂಗಾಗಿ ಅದು ಸ್ವಲ್ಪ ಕಡಿಮೆ ಆಗಬೇಕು. ನಾವು ಮಾನ್ಯ SP ಸಾಹೇಬ್ರಿಗೂ ಸ್ವಲ್ಪ ಭೇಟಿಯಾಗಿ ಅದ್ರ ಬಗ್ಗೆ ನಾವು ಮಾತಾಡ್ಬೇಕಂತೇಳಿ ಈ DC ಅವ್ರ ಮೂಲಕ ಒಂದು ಮನವಿ ಸಲ್ಲಿಸಿ SP ಅವ್ರ ಹತ್ರ ಹೋಗ್ಬೇಕಂತ ಒಂದು ತೀರ್ಮಾನ ತೊಗೊಂಡಿವಿ ನಾವು. ಅಷ್ಟು ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ.
ಸರ್, ಈಗ ದಲಿತರ ಮ್ಯಾಗ ಆಯಿತು, ದಲಿತರ ಐತಿಲ್ಲ, ಯುವತರ ಮೇಲೆ ಆಯಿತು, ಜಾತಿ ನಿಂದನೆ ಆಯಿತು, ಮತ್ತು ಲೈಂಗಿಕ ಕಿರುಕುಳ ಮತ್ತು ಇರ್ತಾರ ಈ ರೀತಿ ಐತಲ್ಲ ಸರ್, ಪ್ರಕರಣಗಳು ಜಾಸ್ತಿ ಆಗ್ಯಾವ.
ಸರ್, ಏಕ ಕಂಟಿನ್ಯೂ ಇದೆ ಸರ್. ಇವ ಅಂತ ಒಂದೇ ಅಂತಲ್ಲ ಸರ್, ಈಗ
ಇದಕ್ಕೆ ಕಾರಣ ಸರ್?
ಕೇಳಿ ಕೇಳಿ.
ಆಲ್ರೆಡಿ ಕುದುರೆ ಸಾಲೋಡಿ ಒಳಗಡೆ ಮಾದಿಗ ಜನಾಂಗದ ಎರಡು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಆಯಿತು. ಅದನ್ನು ಮುಚ್ಚಾಕಿ ಹೋಗ್ಬಿಟ್ರು ಅವರು. ಇನ್ನು ಇಂಥವು ಎಷ್ಟೋ ಪ್ರಕರಣಗಳಾಗ್ಯಾವ, ಇನ್ನೂವರೆಗೂ ನಾವು ಬೆಳಕಿಗೆ ಬಂದಿಲ್ಲ. ಏನಾಗ್ಬಿಟ್ಟು ದೊಡ್ಡ ದೊಡ್ಡವ್ರ ಕೈವಾಡದಿಂದ ಅದನ್ನು ಮುಚ್ಚಾಕೋತ ಹೊಂಟ್ಬಿಟ್ರು ಅವನ್ನೆಲ್ಲ. ಮತ್ತು ಅವ್ರಿಗೆ ಶಿಕ್ಷೆ ಮಾಡಿಸೋದು ಯಾವಾಗ? ಈ ರೀತಿ ಪ್ರತಿಯೊಂದೂ ಎಲ್ಲಿ ಒಂದಂತಲ್ಲ. ಮೊನ್ನೆ ಒಂದು ಯಾವುದು ಅರಸಿಕೆರೆ ಅವರೇ ದೂರದು ಹರಿಶಂಕರ್, ಅಲ್ಲಿ ಒಂದು ಮಹಿಳೆ ಮೇಲೆ ದೌರ್ಜನ್ಯ ಆಯಿತು, ಅದು ಸುಸೈಡ್ ಅಂತ ಹೇಳಿ ಕೇಸಿನ ಕೊಟ್ಟರು ಅದನ್ನು.
ಹರಿಶಂಕರ.
ಹಿಂಗೆ ಪ್ರತಿಯೊಂದು ಅದೇ ಅದಾವು ಎಲ್ಲ ಪ್ರತಿಯೊಂದು ಹಳ್ಳಿಗಳಲ್ಲಿ. ಇನ್ನೊಂದು ಜಾತಿ ಇದು ಜಾತಿ ಪದ್ಧತಿ ಇನ್ನೂ ಭಾಳ ಇದೆ, ಅದೆಲ್ಲ ಕಡಿಮೆ ಮಾಡಬೇಕು. ನಮ್ಮವ್ರಿಗೆ ಹೋಟ್ಲಲ್ಲಿ ಹೋಗ್ಲಿಕ್ಕೆ ಅವಕಾಶನೂ ಇಲ್ಲ, ಇನ್ನು ಗುಡಿ ಗುಂಡಾರಗಳಿಗೆ ಹೋಗೋಕೆ ಅವಕಾಶ ಇಲ್ಲ. ಈ ಎಲ್ಲ ತಡೆಯೋದು ಯಾವಾಗ? ಈ ಇನ್ನೂವರೆಗೂ ಯಾವುದಿಲ್ಲ. ಮತ್ತು ಅಷ್ಟೊಂದು ನಮ್ಮ SC ST ಜನಾಂಗ ಹೆಣ್ಮಕ್ಳು ಆಯ್ತು ಗಂಡು ಮಕ್ಕಳು ಹಾಸ್ಟೆಲಲ್ಲಿ ಸರಿಯಾಗಿ ಸೀಟ್ ಸಿಗ್ತಾ ಇಲ್ಲ. ಈಗ ಕೇಳಿದ್ರು ಕೂಡ ಸಮಾಜ ಕಲ್ಯಾಣ ಆಫೀಸ್ಗೆ ಹೋದ್ರು ಕೂಡ ಅಲ್ಲೇ ಅಡ್ಡಾಡಿಸ್ತಾರೋ, BCM ಒಳಗಡೆ ಹೋದ್ರು ಅಲ್ಲೇ ಅಡ್ಡಾಡಿಸ್ತಾರೆ. ಹಿಂಗಾಗಿ ಮಕ್ಕಳಿಗೆ ಸರಿಯಾಗಿ ಶಿಕ್ಷಣ ವ್ಯವಸ್ಥೆ ಇದು ಇಲ್ಲ. ಹೀಗಾಗಿ ನಾವು ಪ್ರತಿ ಮುಂದೆ ಬರೋ ದಿನಗಳಲ್ಲಿ ನಾವು ಇನ್ನೂ ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ರಾಜ್ಯ ಸಂಚಾಲಕರು ನಾವು ಇಲ್ಲಿ ಕರೆಸಿದ್ದೀವಿ. ಕರೆಸಿ ಈಗ DC ಮುಖಾಂತರ ಮನವಿ ಕೊಟ್ಟಿದ್ದೀವಿ. ಇನ್ನೂ ಮುಂದೆ ಹೋರಾಟ ಮಾಡಲೇಬೇಕಂತೇಳಿ ನಾವು ವಿಚಾರಗಳನ್ನ ಇಟ್ಟಿದ್ದೀವಿ.
ಸರ್, ಹೆಸರು ಹೇಳ್ರಿ.
ವಿಠಲ್ ಡಿ ಸಗರಮ ಅಂತೇಳಿ ಬಾಗಲಕೋಟೆ DSC ಜಿಲ್ಲಾ ಸಂಚಾಲಕರು.
ಓಕೆ.
ಏನು 5 ಎಕರೆ ಮ್ಯಾಲೆ ಗುಂಟೆ ಏನಂದ್ರಲ್ಲ ಜಾಗ, ಆ ಜಾಗ ಸರ್ಕಾರ ವಶಪಡಿಸ್ಕೊಂಡು ಎಲ್ಲ ನಮ್ಮ ದಲಿತರಿಗೆ ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿ ಕೊಡಬೇಕು. ಯಾಕಂದ್ರೆ ಈ ಹಿಂದೆ ಇವರು ಏಸಿಯರ್ ಇದ್ದರು, ಗೆಣ್ಣೂರು ಸಾಹೇಬರು ಏಸಿಯರ್ ಇದ್ದಾಗ ಗಂಗೂರಾಗ 70 ಮನೆಗಳನ್ನು ಮಾಡಿ ಮಂಜೂರು ಮಾಡ್ಯಾರ ಅವರು. ಅದಕ್ಕೆ ಅದೇ ರೀತಿಯಾಗಿ ಇಲ್ಲಿ ಬಾಗೇವಾಡಿ ತಾಲೂಕು ಅವ್ರಿಗೆ ಮಂಜೂರು ಮಾಡಿ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊತೀವಿ. ಅದೇ ರೀತಿಯಾಗಿ ಇವತ್ತಿನ ಈ ಹೋರಾಟ ಏನೈತಿ ಇದು ನಿರಂತರ. ಇದು ಏನು ಬಾಬಾ ಸಾಹೇಬ್ರು ಏನೊಂದು ಹಾಕಿ ಕೊಟ್ರ ಒಂದು ರಥ ತಂದು ನಿಂದಿರ್ಸ್ಯಾರ. ಆ ರಥ ಕೈಲಿ ಆದ್ರೆ ಮುಂದೆ ಎಳ್ಕೊಂಡು ಹೋಗ್ರಿ, ಬ್ಯಾಡ ಅಂದ್ರೆ ಹಿಂದಕ್ಕೆ ತಳ್ಳಬೇಡ್ರಿ ಅಂದಾರ. ಅದನ್ನು ಎಲ್ಲರೂ ಸೇರ್ಕೊಂಡು ಇಲ್ಲಿ ಹೆಣ್ಮಕ್ಳು ಏನು ಸೇರ್ಯಾರಲ್ಲ, ಎಲ್ಲರೂ ಸೇರ್ಕೊಂಡು ಈ ರಥ ಮುಂದಕ್ಕೆ ಒಯ್ಯುವಂಥ ಕೆಲಸ ನಾವು ಮಾಡ್ತೇವೆ. ಯಾಕಂದ್ರೆ ಇದು ಹೋರಾಟ ಕೇವಲ ನಾಟಕೀಯ ಹೋರಾಟ ಅಲ್ಲ, ಇದು 500 ಕಿಲೋಮೀಟ್ರ್ ಗಟ್ಟಲೆ ಎನ್ ಶಂಕರ ಈ ಹಿಂದೆ ಈಗ ಬೆಂಗಳೂರಿನಾಗ ಒಂದು 10-12 ಕಾರ್ಯಕ್ರಮ ಮಾಡ್ಯೆವು. ಮೊನ್ನೆ ಕೋರೆಗಾಂವು, ಮತ್ತು ಸಂವಿಧಾನ ಜಾರಿ ದಿನ ಇಂಥವು ಗಾಂಧಿ ಭವನದಾಗ ದಿನನಿತ್ಯ ಪ್ರತಿ ತಿಂಗಳು ನಾವು ಕಾರ್ಯಕ್ರಮ ಮಾಡ್ತೇವೆ. ಯಾಕಂದ್ರೆ ಬರೀ ಅವೇರ್ನೆಸ್ ಮೂಡಿಸ್ತೇವೆ ಈಗ ಜನರಿಗೆ ಅವೇರ್ನೆಸ್ ಮೂಡಿಸ್ತೇವೆ. ಮೊದಲು ತಿಳುವಳಿಕೆ ಕೊಡ್ಬೇಕು ನಾವು. ಇಷ್ಟು ದಿನ ತಿಳುವಳಿಕೆ ಕೊಟ್ಟಾರ ತಮ್ಮ ಸ್ವಾರ್ಥಕ್ಕಾಗಿ, ಲೆಟ್ರ್ ಪ್ಯಾಡ ಒಂದು ಸ್ವಾರ್ಥಕ್ಕಾಗಿ, ಮತ್ತು ಎಲ್ಲ ನಾನೇ ಅನ್ನೋ ಒಂದು ಉದ್ದೇಶದಿಂದ ಇಷ್ಟು ದಿವಸ ಮಾಡಿದ್ದ ಬೇರೆ. ಇನ್ನು ಈ ಹೋರಾಟ ಕಿತ್ತೂರು ರಾಣಿ ಚೆನ್ನಮ್ಮನ ಗತೆ, ಒನಕೆ ಓಬವ್ವನ ಗತೆ ಸೆರಗು ಸೀರೆ ಸುತ್ಕೊಂಡು ಇನ್ನು ಒಣಕೆ ತೊಗೊಂಡು ನಿಂದಿರ್ಬೇಕಾಗತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ಸರ್, ಹೆಸರು ಹೇಳ್ರಿ.
ಇ ಬಿ ಮುದೂರು DSS ರಾಜ್ಯ ಸಂಘಟನಾ ಸಂಚಾಲಕರು.
DC ಆಫೀಸರಿಗೆ ನಾವು ಎಲ್ಲ ಇದು ರ್ಯಾಲಿ ಮಾಡಿದ್ದೇವೆ. ನೂರಾರು ಮಹಿಳೆಯರು ನಮ್ಮ ಜೊತೆಯಾಗಿ ನಿಂತಿದ್ದಾರೆ. ಆದ್ರೆ ಪ್ರತಿಯೊಂದು ಈ ಬಿಜಾಪುರ ಜಿಲ್ಲೆಯಲ್ಲಿ 30 ಹಳ್ಳಿಗಳು, 30 ತಾಲೂಕು ಇದ್ದಾವೆ. ಆ ಪ್ರತಿಯೊಂದು ತಾಲೂಕದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ಥರ ದೌರ್ಜನ್ಯ ಆಗ್ತದ. ಆಮೇಲೆ ಹೆಣ್ಣು ಮಕ್ಕಳನ್ನ ನಾವು ಸ್ಕೂಲಿಗೆ ಕಳಿಸ್ತಿದ್ದೀವಿ. ನಮ್ಮ ಮಕ್ಕಳನ್ನ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ ಕಾಲೇಜ್ಗಂತ ನಾವು ಹಳ್ಳಿಯಿಂದ ಸಿಟಿ ಕಳಿಸ್ಬೇಕು. ನಮ್ಮ ಮಕ್ಕಳ ಮ್ಯಾಗ ಆಗೋ ದೌರ್ಜನ್ಯ ನಿಲ್ಲಿಸಬೇಕು. ಪ್ರತಿಯೊಂದು ಅಧಿಕಾರಿಗಳಿಗೆ ಇದನ್ನ ನಾನು ಹೇಳೋದು ಮುಟ್ಟಬೇಕು. ನಮ್ಮ ಮಕ್ಕಳು ಸರ್ ಮೈಕ್ ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಮರ್ಡರ್ ಆಗ್ತದೆ ಸರ್. ಪ್ರತಿಯೊಂದು ಹಳ್ಳಿ ಆಗ್ತಾವೆ. ಈ DC ಸಾಹೇಬರು ಎಲ್ಲರೂ ಪ್ರತಿಯೊಂದು ಹಳ್ಳಿಗೆ ವಿಸಿಟ್ ಮಾಡಬೇಕು, ಪ್ರತಿಯೊಂದು ತಾಲೂಕಲ್ಲಿ ಮಾಡಬೇಕು, ಪ್ರತಿಯೊಂದು ಇದು ಮಾಡ್ಬೇಕು ಸರ್. ನಾವು ಈಗ ಎನ್ ಶಂಕರ್ ಸರ್ ಬಂದಾರಂತೇಳಿ ನಾವೆಲ್ಲ ಹೋರಾಟ ಮಾಡ್ತಿದ್ದೇವೆ. ಅದು ನಮ್ಮ ಸರ್ ಯಾವ ಥರ ಹೇಳ್ತಿದ್ದಾರೆ ಆ ಥರ ಮನ್ವಿ ಸ್ವೀಕರಿಸ್ಬೇಕು ಸರ್.
ಹೆಸರು ಹೇಳ್ರಿ ಮೇಡಮ್.
ನನ್ನ ಹೆಸರು Kamala Bisnal sir, DSS ಜಿಲ್ಲಾ ಅಧ್ಯಕ್ಷ ಸರ್. ಇಲ್ಲಿ ನಮ್ಮದು ಎಲ್ಲ ಮುಟ್ಟಬೇಕು, ನಮ್ಮ ಹೆಣ್ಣು ಮಕ್ಕಳಿಗೆ ನಮ್ಮ ರಕ್ಷಣೆ ನೀಡಬೇಕು. ಆಮೇಲೆ ನಾವು ಬಾಗೇವಾಡಿ.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ಒಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಇದರ ನೇತೃತ್ವದಲ್ಲಿ ಮಾನ್ಯ ಎನ್ ಶಂಕರ್ ಅವರು ರಾಜ್ಯ ಸಂಚಾಲಕರು ಮತ್ತು ನಾಗೇಶ್ ಅವರು ಜಿಲ್ಲಾ ಸಂಚಾಲಕರು ಹಾಗೂ ಹಿರಿಯ DB ಮುದ್ರವರು ಮತ್ತು ಇನ್ನಿತರ ಹಲವಾರು ಹಿರಿಯ ಮುಖಂಡರು ಮತ್ತು ಮಹಿಳಾ ಜಿಲ್ಲಾ ಸಂಚಾಲಕಿಯರು ಹಾಗೂ ಇನ್ನಿತರ ನಮ್ಮ ಎಲ್ಲ ಸುಮಾರು ಪದಾಧಿಕಾರಿಗಳು ನೂರಾರು ಜನರು ಇಲ್ಲಿ ಭಾಗಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಬೇಡಿಕೆಗಳು ಹಲವಾರು ಇದ್ದಾವೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಬೇಡಿಕೆ, ನಾವು ಬೇಡಿಕೆ ಈಡೇರಿಸಿಕುತ್ತ ಪೂರ್ವದಲ್ಲಿ ಈ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಇವತ್ತು CS ಸಾಹೇಬರಾಗಿರ್ಬೋದು, DC ಅವರಾಗಿರ್ಬೋದು, SP ಸಾಹೇಬರಾಗಿರ್ಬೋದು, ಎಲ್ಲ ಅಧಿಕಾರಿಗಳು ನಾವು ಸುಮಾರು ಒಂದು 50 ಜನ ರಾಜ್ಯದ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಸೇರಿಕೊಂಡು ಅವ್ರ ಜೊತೆ ಒಂದು ಮೀಟಿಂಗನ್ನು ಮಾಡ್ಬೇಕಂತೇಳಿ ನಾವೊಂದು ವಿಶ್ವಾಸವನ್ನು ವ್ಯಕ್ತಪಡಿಸೀವಿ. ಆ ನಿಟ್ಟಿನಲ್ಲಿ ನಮಗೆ ಒಂದು ದಿವಸ ಟೈಮ್ ಕೊಟ್ಟು ಎಲ್ಲ ಅಧಿಕಾರಿಗಳು ನಮ್ಮ ಏನು ಕುಂದು ಕೊರತೆ ಏನದಾವಲ್ಲ ಅದನ್ನೆಲ್ಲ ಆಲಿಸ್ಬೇಕಂತೇಳಿ ನಾವು ಇವತ್ತಿನ ದಿವಸ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಹೆಣ್ಣು ಮಕ್ಕಳಿಗೆ 5 ಎಕರೆ ಮಂಜೂರು ಮಾಡಿಕೊಡ್ಬೇಕಂತ ಜಿಲ್ಲಾಧಿಕಾರಿ ಪ್ರಮುಖ ಬೇಡಿಕೆ. ಮತ್ತು ಜಿಲ್ಲಾದ್ಯಂತ ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅಸ್ಪೃಶ್ಯತೆ ಕೂಡ ನಿಲ್ಲಿಸಬೇಕು.
ಇಂಥ ಹಲವಾರು ವಿಚಾರಗಳ ಇವತ್ತು ಜಿಲ್ಲಾಧಿಕಾರಿ ಮೀಟ್ ಮಾಡಿ ಒಂದು ಮನವಿ ಕೊಡ್ತಾ ಇದ್ವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿ ಜೊತೆ ಚರ್ಚಿಸಲು ನಿಗದಿತ ಸಮಯಕ್ಕೆ ಉಳಿಸ್ಕೊಳ್ಬೇಕಂತ ಇವತ್ತು ನಮ್ಮ ಹೋರಾಟ ಆಗಿದೆ. ಇವತ್ತೆಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಬಂದಿದ್ದಾರೆ, ಮಹಿಳೆಯರು ಬಂದಿದ್ದಾರೆ. ಇಂಥ ಒಂದು ಹಲವಾರು ಬೇಡಿಕೆಗಳು, ಸಂವಿಧಾನಾತ್ಮಕ ಬೇಡಿಕೆಗಳನ್ನ ಇವತ್ತು ಕೊಡ್ತಾ ಇದ್ವಿ. ಕೂಡ ನಮ್ಮ ಮೊನ್ನೆ ಜಿಲ್ಲಾಧಿಕಾರಿ ನಮ್ಮ ಬೇಡಿಕೆ ಈಡೇರಿಸಬೇಕಂತ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ವಿ.
ಕೇಳ್ಕೊತಾ ಇದ್ದೀವಿ.
ಬೆಂಗಳೂರಿನಿಂದ ಇಲ್ಲಿವರೆಗೆ ಆಗಮಿಸಿ ಒಂದು ಹುರುಪು ಹುಮ್ಮಸ್ಸು ತುಂಬಿದಂಥ ನಮ್ಮ ರಾಜ್ಯ ಸಂಚಾಲಕರಾದಂಥ ಎನ್ ಶಂಕರ್ ಅವರೇ, ನಮ್ಮ ವಿಭಾಗೀಯ ಸಂಚಾಲಕರಾದ ಸಿ.ಜಿ. ವಿಜಯಕರ್ ಅವರೇ, ನಮ್ಮ ಜಿಲ್ಲಾ ಸಂಚಾಲಕರಾದಂಥ ನಾಗೇಶ್ ಅವರೇ, ಇವತ್ತು ಈಗ ತಾನೇ ಹೇಳಿದ ಹಾಗೆ ಪ್ರವಾಹ ಬಂದು ಎಷ್ಟೇ ದಿನಗಳಾದರೂ ಕೂಡ,
ಸರ್ ಬರ್ರಿ ಸರ್, ಬರ್ರಿ ಸರ್.
ಬರ್ರಿ.
ಆ ಪ್ರವಾಹ ಆಗಿ ಎಷ್ಟೋ ದಿನಗಳಾದರೂ ಕೂಡ ಇಲ್ಲಿವರೆಗೆ ಅವರಿಗೆ ಮನೆಗಳಾಗಿಲ್ಲ. ಅದಕ್ಕಾಗಿ ಒಂದು ಸಭೆಯನ್ನು ಮಾಡ್ಬೇಕಂತೇಳಿ ನಾನು ಈ ಸಭೆಯ ಮುಖಾಂತರ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತಾ ಇದ್ದೇನೆ. ಯಾಕಂದರೆ ಸುಮಾರು ವರ್ಷಗಳಿಂದ ಈ ಹೋರಾಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಂಡು ನಾವು ಹೋರಾಟ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊಂಡು
ಕೆಲಸ ಮಾಡುತ್ತಿರುವುದನ್ನು ತಡೆಗಟ್ಟಬೇಕು ಹಾಗೂ ದಲಿತರ ಮೂಲಭೂತ ಹಕ್ಕುಗಳನ್ನು ಒದಗಿಸಿಕೊಡುವುದು ಮತ್ತು ಜಾತಿ ಪದ್ಧತಿ ನಿರ್ಮೂಲನೆಗೊಳಿಸುವಲ್ಲಿ ಸಕ್ರಿಯ ಪಾತ್ರವನ್ನು ತಾವು ವಹಿಸಬೇಕಂತೇಳಿ ವಿನಂತಿ ಮಾಡ್ಕೋತಾ ಇದ್ದೇವೆ. ವಿಜಯಪುರ ಮತ್ತು ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ದಲಿತರ ಕುಂದುಕೊರತೆ ಸಭೆಯನ್ನು ಹಲವಾರು ದಲಿತ ದೊಡ್ಡ ದೊಡ್ಡ ಕೇರಿಗಳಿರ್ತಾವಲ್ಲ, ಅಂಥ ಕೇರಿಗಳನ್ನೇ ಅಧಿಕಾರಿಗಳು ಅಲ್ಲೇ ಬಂದು ದಲಿತರ ಕುಂದುಕೊರತೆ ಸಭೆಗಳನ್ನು ಮಾಡ್ಬೇಕಂತೇಳಿ ನಾವು ಹೃದಯಪೂರ್ವಕವಾಗಿ ವಿನಂತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮಾಡಿಕೊಂಡು ಈ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ನಮ್ಮ ರಾಜ್ಯ ಸಂಚಾಲಕರು ಮತ್ತು ರಾಜ್ಯ ಸಂಘಟನಾ ಸಂಚಾಲಕರು.
ದಯವಿಟ್ಟು ಆ ಸಾಹೇಬ್ರು ಅರ್ಥ ಮಾಡ್ಕೋಬೇಕು. ಸುಮಾರು ವರ್ಷಗಳಿಂದ, ಯಾಕಂದರೆ ಈ ಹಿಂದೆ ಗಂಗೂರಾಗ ಆದಾಗ ತಾವು ಇದ್ರಿ, ಫ್ಲಡ್ ಬಂದಾಗ ಅಲ್ಲಿ 50 ಮನೆಗಳನ್ನು ಮಂಜೂರು ಮಾಡಿಸಿರಿ.
ಇದು ಬರ್ರಿ, ಇದು ಬರ್ರಿ.
ಅದೇ ರೀತಿಯಾಗಿ ಏನು ನಮ್ಮ ಬಾಗೇವಾಡಿ ತಾಲೂಕು ಐತಲ್ಲ, ಅಲ್ಲಿ ಮಂಜೂರು ಮಾಡಿಸ್ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊತೀವಿ ದಯವಿಟ್ಟು. ಯಾಕಂದ್ರೆ ತಾವೇ ಮಂಜೂರು ಮಾಡಿರಿ ನಮಗೆ ಗಂಗೂರು ಗ್ರಾಮದಾಗ
ಬಂದು.
ಪಾಸ್ ಮಾಡಿರಿ. ಅದು ಏನು ನಮ್ಮ ಸಮಾಜಕ್ಕೆ ಒಂದು ಬಾಬು ಜಗಜೀವನ್ ರಾಮ್ ಭವನ ಹಾಗೂ ಮತ್ತು ಸಂಗೀತ ಶಾಲೆ ಅಂತೇಳಿ ಕೇಸಿ ತಾವೇ ತೆರವು ಮಾಡಿರಿ. ದಯವಿಟ್ಟು ಅದನ್ನೊಂದು ಮಾಡಿಕೊಡ್ಬೇಕು, ಇವನ್ನು ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊಂಡು.
Thank you.